ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, Ohm sri Sai bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಕೇವಲ ಐದು ನಿಮಿಷದಲ್ಲಿ ಸರಳವಾಗಿ ಸರಾಗವಾಗಿ ವಶೀಕರಣ ತಂತ್ರ. ವೀಕ್ಷಕರೇ, ಈ ತಂತ್ರವನ್ನು ಯಾರು ಬಳಸ್ಕೋಬೇಕಪ್ಪ ಅಂದರೆ, ಇವಾಗ ಪ್ರೇಮಿಗಳ ಮಧ್ಯೆ ಕಲಹ ಆಗಿರುತ್ತೆ, ಹಾಗೆ ಗಂಡ ಹೆಂಡತಿ ಮಧ್ಯೆ ಕಲಹ ಆಗಿರ್ತಾರೆ, ಪ್ರೀತಿಸೋರು ದೂರ ಆಗಿರ್ತಾರೆ, ಆಯಿತಾ, ಇಷ್ಟಪಟ್ಟವರು ದೂರ ಆಗಿರ್ತಾರೆ, ಆಯಿತಾ, ಯಾರು ಅಂಥವ್ರು ಮಾತ್ರ ಉಪಯೋಗಿಸ್ಕೋಬೇಕು ವೀಕ್ಷಕರೇ ಇದನ್ನು, ಆಯಿತಾ. ಇವತ್ತು ಗಂಡು ಆಗಿರಲಿ ಹೆಣ್ಣಾಗಿರಲಿ ಇಬ್ಬರು ಮಾಡುವಂಥ ತಂತ್ರ ವೀಕ್ಷಕರಿದು, ಆಯಿತಾ. ಈ ತಂತ್ರವನ್ನು ಹೇಗೆ ಮಾಡಬೇಕಪ್ಪ ಅಂತ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಬನ್ನಿ ವೀಕ್ಷಕರೇ, ತಂತ್ರದ ಕಡೆ ಹೋಗೋಣ. ಮೊದಲಿಗೆ ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಏನು ಬೇಕಪ್ಪ ಅಂದರೆ, ಸರ್ವೇ ಸಾಮಾನ್ಯವಾಗಿ ಮನೆಗಳಲ್ಲಿರುವಂತಹ ನೀವು ಊಟಕ್ಕೆ ಬಳಸುವಂತಹ ಒಂದು ಎರಡು ಪಲಾವ್ ಎಲೆಗಳು ಬೇಕಾಗುತ್ತೆ. ಹಾಗೆ ಒಂದು ಮಣ್ಣಿನ ಹಣತೆ ವೀಕ್ಷಕರೇ, ಅದು ಮಣ್ಣಿಂದೇ ಆಗಿರಬೇಕು ವೀಕ್ಷಕರೇ, ಆಯಿತಾ. ನಮ್ಮ ಮನೆಯಲ್ಲಿ ದೀಪ ಹಚ್ಚುವಂಥದ್ದು ತಾಮ್ರದ್ದಿದೆ, ಬೆಳ್ಳಿದಿದೆ, ಆಯಿತಾ, ಹಿತ್ತಾಳೆದಿದೆ, ಅದೆಲ್ಲ ಬೇಡ, ಆಯಿತಾ. ಮಣ್ಣಿನ ಹಣತೆಯನ್ನು ತೆಗೆದುಕೊಂಡ್ಬಿಟ್ಟು ದೇವರ ಮುಂದೆ ಆ ಮಣ್ಣಿನ ಹಣತೆಯನ್ನು ಹಚ್ಚಿ, ಹಚ್ಚಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಎರಡು ಪಲಾವ್ ಎಲೆಯನ್ನು ತೆಗೆದುಕೊಂಡಿರ್ತಾರಲ್ಲ, ಒಂದು ಪಲಾವ್ ಎಲೆ ಮೇಲೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರ ಮಂತ್ರ ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ. ಓಂ ಕಾಮೇ ಕಾಮೇ ವಶಂ ಪಟ್ ಸ್ವಾಹ, ಓಂ ಕಾಮೇ ಕಾಮೇ ವಶಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಒಂದು ಎಲೆ ಮೇಲೆ ಬರೆದು ನಂತರ ಯಾರನ್ನು ವಶ ಮಾಡ್ಕೋಬೇಕು ಅವರ ಒಂದು ಹೆಸರನ್ನು ಗಂಧದಿಂದ ಬರೀರಿ ವೀಕ್ಷಕರೇ, ಗಂಧದಿಂದ ಬರೀರಿ, ಆಯಿತು. ಗಂಧದಿಂದ ಬರೆದ್ರೆ ಶ್ರೇಷ್ಠ ಅದು, ಆಯಿತಾ. ಬರೆದ ನಂತರ ಏನು ಮಾಡ್ತೀರಪ್ಪ ಅಂದರೆ, ಎಡಗೈಯಲ್ಲಿ ಮಂತ್ರ, ಬಲಗೈಯಲ್ಲಿ ಹೆಸರು. ಈ ಒಂದು ತಂತ್ರ ಎಡಗೈಯಲ್ಲಿ ಮಂತ್ರ, ಬಲಗೈಯಲ್ಲಿ ಹೆಸರು ಅಂತ ಇಟ್ಕೊಂಡ್ಬಿಟ್ಟು, ಆಯಿತಾ, ಆ ಒಂದು ದೀಪವನ್ನು ಹಚ್ಚಿ, ದೀಪದಲ್ಲಿ ತುಪ್ಪನೇ ಇರಬೇಕು, ಎಣ್ಣೆ ಹಾಕಬಾರ್ದು, ಆಯಿತಾ. ಹಾಕಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಹದಿನೆಂಟು ಬಾರಿ ಮಂತ್ರವನ್ನು ಪಠಿಸಿ ಆ ಎರಡು ಪಲಾವ್ ಎಲೆಯನ್ನು ಸುಟ್ಟು, ಆಯಿತಾ. ಸುಟ್ಟಿದ ನಂತರ ಬಂದಿದ್ದ ಬೂತಿ ಬೂದಿಯನ್ನು ತುಳಸಿ ಗಿಡದ ಕೆಳಗೆ ಹೂತು ಹಾಕಿದರೆ ಸಾಕು ವೀಕ್ಷಕರೇ. ಕೇವಲ ಐದು ನಿಮಿಷದಲ್ಲಿ ಸರಳವಾಗಿ ಅಮೋಘವಾಗಿ ನಿಮಗೆ ವಶೀಕರಣರಾಗ್ತಾರೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸೋ ಟೈಮ್ ಆಗಿದೆ ವೀಕ್ಷಕರೇ, ಆಯಿತಾ. ಮುಗಿಸ್ತಾನೂ ಇದ್ದೇನೆ, ಆಯಿತಾ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ನಂಬರ್, ಗುರುಜಿಯವರ ನಂಬರ್ಗೆ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ. ಯಾವುದೇ ಸಮಸ್ಯೆಗಳಿದ್ದರೂ, ಎಂಥದೇ ಸಮಸ್ಯೆಗಳಿದ್ದರೂ ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ತಿಳಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.